ಹಲೋ, ನಮಸ್ತೆ ಎಲ್ರಿಗೂ. ನಿಮ್ಮ ಮುಖ ಯಾವಾಗಲೂ ಚಿಕ್ಕ ಮಕ್ಕಳ ಥರ ಇರಬೇಕು. ಎಷ್ಟು ಏಜ್ ಆದರೂ ಕೂಡ ಒಂದು ಚೂರು ಗೊತ್ತಾಗಬಾರ್ದು, ಒಂದು ಚೂರು ರಿಂಕಲ್ಸ್ ಬೀಳಬಾರ್ದು ಅಥವಾ ಸುಕ್ಕುಗಟ್ಟಬಾರ್ದು ಅಂತ ಇದ್ದರೆ ಈ ಒಂದು ಕ್ರೀಮನ್ನು ನೀವು ದಿನ ಹಚ್ಕೋಬೇಕು. ಇದರಿಂದ ನಿಮ್ಮ ಮುಖ ಯಾವಾಗಲೂ ಇದೆಯಲ್ವ ತುಂಬ ಚೆನ್ನಾಗಿರುತ್ತೆ, ಮಕ್ಕಳ ಥರ ಇರುತ್ತೆ, ಗ್ಲೋ ಆಗಿರುತ್ತೆ. ಹಾಗೆಯೇ ಸುಕ್ಕು ಕೂಡ ಬರೋದು ಕಮ್ಮಿ ಆಗುತ್ತೆ. ನೀವು ಎಷ್ಟೇ ಏಜ್ ಆಗಿದ್ರೂ ಕೂಡ ನಿಮ್ಮ ಮುಖ ಇದೆಯಲ್ವ ಮಕ್ಕಳ ಥರನೇ ಇರುತ್ತೆ. ಇದು ಯಾವ ಕ್ರೀಮ್ ಮತ್ತು ಈ ಥರ ನಮ್ಮ ತುಂಬ ಚೆನ್ನಾಗಿ ನಮ್ಮ ಸ್ಕಿನ್ನನ್ನು ನಾವು ಮೇಂಟೈನ್ ಮಾಡಬೇಕು, ಮುಖನ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಅರ್ಧರ್ಧ ವಿಡಿಯೋ ನೋಡಿದರೆ ನಿಮಗೆ ಇನ್ಫಾರ್ಮೇಷನ್ ಕರೆಕ್ಟಾಗಿ ಸಿಗಲ್ಲ. ಒಂದೇನು ಅಂತಂದರೆ, ನಾವು ದಿನ ಈ ಮಾಯ್ಶ್ಚರೈಸರ್ ಅಂತ ಏನಿರುತ್ತೆ ಅಥವಾ ಮಾಯ್ಶ್ಚರೈಸಿಂಗ್ ಕ್ರೀಮ್ ಏನಿರುತ್ತೆ ಅದನ್ನ ಹಚ್ಚೋದು ಮರೆಯಲೇಬಾರ್ದು. ದಿನ 2 ಸರಿ ಹಚ್ಕೊಳ್ಳೇಬೇಕು. ಯಾಕೆ ಇದು ತುಂಬ ಮುಖ್ಯ ಅಂತಂದರೆ, ಏಜ್ ಆಗ್ತಾ ಇದ್ದಾಗೆ ಏನಾಗುತ್ತೆ ಅಂತಂದರೆ ನಮ್ಮ ಸ್ಕಿನ್ ಡ್ರೈ ಆಗ್ತಾ ಹೋಗುತ್ತೆ. ಮುಖದಲ್ಲಿರುವಂತಹ ಈ ಮಾಯ್ಶ್ಚರೈಸರ್ ಅಂಶ ಇರುತ್ತೆ, ಅಂಶ ಏನಿರುತ್ತೆ ಅಂದರೆ ಎಣ್ಣೆ ಅಂಶ, ತೇವಾಂಶ ಏನಿರುತ್ತೆ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುವಂಥದ್ದು, ಸ್ಕಿನ್ನ ಕಾಂತಿಯನ್ನು ಹೆಚ್ಚಿಸುವಂಥ ಈ ಮಾಯ್ಶ್ಚರೈಸಿಂಗ್ ಅಂಶ ಏನಿರುತ್ತೆ ಅದು ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ಸ್ಕಿನ್ ಎಲಾಸ್ಟಿಸಿಟಿ ಅಂತ ಏನಿರುತ್ತೆ ಅದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ತುಂಬ ಬೇಗ ಮುಖ ಸುಕ್ಕುಗಟ್ಟುತ್ತೆ ಅಥವಾ ಮುಖದಲ್ಲಿ ಫೈನ್ ಲೈನ್ಸ್ ಬೀಳೋದು ಶುರುವಾಗುತ್ತೆ, ಲೈನ್ಸ್ ಬೀಳೋದು ಶುರುವಾಗುತ್ತೆ. ಹಾಗಾದರೆ ಇದಕ್ಕೆ ಏನು ಮಾಡಬೇಕು? ಇನ್ನೊಂದು ಏನು ಅಂತಂದರೆ, ನೀವು ಬರೀ ಏಜ್ ಆಗ್ತಾ ಇದ್ದಾಗೆ ಮಾತ್ರ ಅಲ್ಲ, ನೀವು ಒಂದು ಅಬ್ಸರ್ವ್ ಮಾಡಿ ದಿನ ಅಂದರೆ ಹೊರಗಡೆ ಬಿಸಿಲಿಗೆ ಡೈರೆಕ್ಟಾಗಿ ಯಾವ ಕ್ರೀಮ್ ಹಚ್ಕೊಳ್ಳದೆ ಡೈರೆಕ್ಟಾಗಿ ಹೊರಗಡೆ ಬಿಸಿಲಿಗೆ ಓಡಾಡ್ತಾ ಇರ್ತಾರೆ ನೋಡಿ, ಅವರ ಮುಖ ಕೂಡ ತುಂಬ ಬೇಗ ಅಂದರೆ ಪೊಲ್ಯೂಷನಿಗೆ ಹಾಳಾಗುವಂಥದ್ದು ಅಥವಾ ಡ್ರೈ ಆಗುವಂಥದ್ದು, ಸುಕ್ಕುಗಟ್ಟುವಂಥದ್ದು, ಕಲೆಗಳು ಬೀಳುವಂಥದ್ದೆಲ್ಲ ಶುರುವಾಗುತ್ತಲ್ವ. ಇದರಿಂದ ಕೂಡ ಈ ನಾವು ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡೋದ್ರಿಂದ ನಾವು ರಕ್ಷಿಸ್ಕೋಬೋದು. ಈ ಮಾಯ್ಶ್ಚರೈಸರನ್ನು ಹಚ್ಕೊಳ್ಳೋದ್ರಿಂದ ಅಷ್ಟೊಂದು ಉಪಯೋಗಗಳಿದೆ. ಒಂದು, ನಮಗೆ ಏಜ್ ಆಗೋದನ್ನು, ಸ್ಕಿನ್ ರಿಂಕಲ್ಸ್ ಆಗೋದನ್ನು ತಡೆಗಟ್ಟುತ್ತೆ. ಇನ್ನೊಂದು ಏನು ಅಂತಂದರೆ ಸ್ಕಿನ್ ಎಲಾಸ್ಟಿಸಿಟಿ ಏನಂತಾರೆ ಅದನ್ನ ಕಂಟ್ರೋಲ್ ಮಾಡೋದು, ಎಲಾಸ್ಟಿಸಿಟಿ ಕಮ್ಮಿ ಆಗೋದನ್ನು ಕಂಟ್ರೋಲ್ ಮಾಡುತ್ತೆ. ಮತ್ತೊಂದು ಏನು ಅಂತಂದರೆ ಹೊರಗಡೆ ಪೊಲ್ಯೂಷನಿಗೆ ಅಥವಾ ಸೂರ್ಯನ ಡೈರೆಕ್ಟಾಗಿ UV ಕಿರಣಗಳು ಏನಿರುತ್ತೆ ಅದಕ್ಕೆ ಎಕ್ಸ್ಪೋಸ್ ಆದಾಗ ನಮ್ಮ ಸ್ಕಿನ್ನಿಗೆ ಏನು ಹಾರ್ಮ್ ಮಾಡ್ಬೋದು ಅಥವಾ ಏನು ಕೆಟ್ಟದ್ದು ಮಾಡ್ಬೋದು ಅದನ್ನ ತಡೆಗಟ್ಟುತ್ತೆ. ಸೊ ಈ ಒಂದು ಕ್ರೀಮಿಂದ ಇಷ್ಟೊಂದು ಬೆನಿಫಿಟ್ಸ್ ಇದ್ದರೆ ನೀವು ಇನ್ನು ಯಾಕೆ ಯೂಸ್ ಮಾಡಲ್ಲ ಅಂತ ನಮಗೆ ಅಥವಾ ನಮಗೆ ನಾವು ಕ್ವಶನ್ ಮಾಡ್ಕೋಬೇಕಾಗುತ್ತೆ. ಏನಂತಂದರೆ ಯಾವ ಮಾಯ್ಶ್ಚರೈಸರ್ ತುಂಬ ಒಳ್ಳೆಯದು ಅಂತ ಕೇಳಿದರೆ ನಾನು ಯೂಸ್ ಮಾಡುವಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ. ಯೂಶ್ವಲ್ ಆಗಿ ನೀವು ಹರ್ಬಲ್ ಇರುವಂಥದ್ದು ಅಥವಾ ತುಂಬ ಕಮ್ಮಿ ಕೆಮಿಕಲ್ಸ್ ಯೂಸ್ ಮಾಡಿರುವಂಥ ಒಳ್ಳೆ ಕ್ರೀಮ್ ಇದ್ದರೆ, ಯಾವುದು ಒಳ್ಳೆಯ ಮಾಯ್ಶ್ಚರೈಸರ್ ಇದ್ದರೆ ಹಚ್ಕೋಬೋದು, ಏನೂ ತೊಂದರೆ ಇಲ್ಲ. ಬಟ್ ನನಗೆ ತುಂಬ ಹೆಲ್ಪ್ ಆಗ್ತಾ ಇರೋದು ಅಥವಾ ನಾನು ಉಪಯೋಗ ಮಾಡುವಂಥದ್ದು ನೀವಿಯಾ ಅವ್ರದ್ದು ಸಾಫ್ಟ್ ಸ್ಕಿನ್ ಅಂತ ಬರುತ್ತೆ, ನೀವಿಯಾ ಸಾಫ್ಟ್ ಅವ್ರದ್ದು, ಸಾರಿ, ನೀವಿಯಾ ಸಾಫ್ಟ್ ಅವ್ರದ್ದು ಮಾಯ್ಶ್ಚರೈಸರ್ ಇದೆ ಅದನ್ನ.
ನಿಮ್ಗೆ ಆ ಕ್ರೀಮ್ ಯಾವುದು ಅಂತ ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಲಿಂಕ್ ಹಾಕಿರ್ತೀನಿ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿದರೆ ನೀವು ಆ ಕ್ರೀಮನ್ನು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ನೀವು ಪರ್ಚೇಸ್ ಮಾಡಿಲ್ಲದಿದ್ರೂ ತೊಂದರೆ ಇಲ್ಲ, ಅಂದರೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಿಲ್ಲದಿದ್ರೂ ತೊಂದರೆ ಇಲ್ಲ. ನೀವು ನಿಮಗೆ ಮೆಡಿಕಲ್ ಶಾಪ್ಗಳಲ್ಲಿ ಕೂಡ ಈ ಕ್ರೀಮ್ ಖಂಡಿತವಾಗ್ಲೂ ಸಿಗುತ್ತೆ. ನೀವು ಆನ್ಲೈನಲ್ಲಿ ಡೈರೆಕ್ಟಾಗಿ ಪರ್ಚೇಸ್ ಮಾಡೋದಿದ್ರೆ ನಾನು ಯೂಶ್ವಲ್ ಆಗಿ ನೈಕಾದವ್ರದ್ದು ಆ್ಯಪಿಂದ ನಾನು ಪರ್ಚೇಸ್ ಮಾಡ್ತೇನೆ. ಯಾಕಂತಂದರೆ ನೈಕಾದಲ್ಲಿ ನನಗೆ ತುಂಬ ಅಂದರೆ ತುಂಬ ಜೆನ್ಯೂನ್ ಆಗಿರುವಂಥದ್ದು, ಒಳ್ಳೆಯ ಬ್ರ್ಯಾಂಡ್ಗಳು ಮತ್ತು ಪಕ್ಕಾ ಪ್ಯೂರ್ ಆಗಿರುವಂತಹ ಪ್ರಾಡಕ್ಟ್ಗಳು ಸಿಗುತ್ತೆ. ಆದ್ದರಿಂದ ನಾನು ಜಾಸ್ತಿಯಾಗಿ ಈ ಕಾಸ್ಮೆಟಿಕ್ಸ್ ಮತ್ತು ಬೇರೆ ಯಾವುದೇ ಐಟಮ್ಸ್ಗಳನ್ನು ನೈಕಾ ಅವರ ಆ್ಯಪಿಂದ ಪರ್ಚೇಸ್ ಮಾಡ್ತೇನೆ. ನಿಮಗೆ ಲಿಂಕ್ ಹಾಕಿರ್ತೇನೆ, ನಿಮಗೆ ಸುಲಭಕ್ಕೆ ಪರ್ಚೇಸ್ ಮಾಡ್ಬೋದು ಅಂತಂದರೆ ಆ ಲಿಂಕನ್ನು ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇಲ್ಲದಿದ್ದರೆ ನೀವು ನಿಮ್ಮ ಮೆಡಿಕಲ್ ಸ್ಟೋರ್ಗಳಲ್ಲಿ ಅಥವಾ ಒಳ್ಳೆಯ ಕಾಸ್ಮೆಟಿಕ್ಸ್ ಅಂಗಡಿಗಳಲ್ಲಿ ಕೂಡ ಉತ್ತಮವಾಗಿರುವಂಥ ಬ್ರ್ಯಾಂಡೆಡ್ ಮಾಯ್ಶ್ಚರೈಸರ್ ಕ್ರೀಮನ್ನು ನೋಡಿಕೊಂಡು ಪರ್ಚೇಸ್ ಮಾಡ್ಬೋದು. ನಾನು ಆ್ಯಕ್ಚುಲ್ ಆಗಿ ಅದೇ ನಿವಿಯಾ ಸಾಫ್ಟ್ ಅವ್ರದ್ದು ಯೂಸ್ ಮಾಡ್ತೇನೆ. ಲೋಟಸ್ ಅವ್ರದ್ದು ಕೂಡ ಲೋಟಸ್ ಹರ್ಬಲ್ ಇರ್ತದಲ್ಲ, ಅದು ಕೂಡ ಚೆನ್ನಾಗಿರುತ್ತೆ. ಇನ್ನೊಂದು ನನ್ನ ಫ್ರೆಂಡ್ಸಲ್ಲಿ ಪ್ಲಮ್ ಅಂತ ಬರುತ್ತೆ, ಆ ಬ್ರ್ಯಾಂಡ್ದು ಮಾಯ್ಶ್ಚರೈಸರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಿಮಗೆ ನಿಮ್ಮ ಸ್ಕಿನ್ಗೆ ಯಾವುದು ಸೂಟ್ ಆಗುತ್ತೆ ಅದನ್ನ ನೀವು ಉಪಯೋಗ ಮಾಡ್ಬೋದು. ಯೂಶ್ವಲ್ ಆಗಿ ಈ ಮಾಯ್ಶ್ಚರೈಸರಲ್ಲಿ ಅಂದರೆ ಒಳ್ಳೆ ಬ್ರ್ಯಾಂಡ್ ಮಾಯ್ಶ್ಚರೈಸರ್ ಏನಿರುತ್ತೆ ಅದು ಎಲ್ಲ ಟೈಪ್ ಸ್ಕಿನ್ನಿಗೆ ಕೂಡ ಆಗುತ್ತೆ, ತುಂಬ ಸೆನ್ಸಿಟಿವ್ ಸ್ಕಿನ್ನಿಗೆ ಕೂಡ ಆಗುತ್ತೆ. ನಿಮ್ಮ ಸ್ಕಿನ್ ಯಾವುದು ಅಂತ ನೋಡಿಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಏನು ಅಂತಂದರೆ ಇದನ್ನ ಯಾವ ಥರ ಅಪ್ಲೈ ಮಾಡಬೇಕು ಅಂತಂದರೆ ದಿನಕ್ಕೆ 2 ಸರಿ ನಾನು ಹೇಳಿದ್ದೇನೆ ಅಪ್ಲೈ ಮಾಡಬೇಕು ಅಂತ. ಒಂದು ಬೆಳಿಗ್ಗೆ ನಾವು ಮುಖ ಎಲ್ಲ ತೊಳಿತೀವಲ್ವ, ಅದಾದ ನಂತರ ಅಪ್ಲೈ ಮಾಡಬೇಕು. ಇನ್ನೊಂದು ರಾತ್ರಿ ನಾವು ಅಪ್ಲೈ ಮಾಡಿದರೆ ತುಂಬ ಒಳ್ಳೆಯದು. ಇನ್ನೊಂದೇನು ಅಂತಂದರೆ ನೀವು ಅಪ್ಲೈ ಮಾಡುವಾಗ ಕೂಡ ಅಷ್ಟೇ ತುಂಬ ಡ್ರೈ ಮುಖ ನೀವು ತೊಳೆದ್ಬಿಟ್ಟು ಫುಲ್ ಡ್ರೈ ಮಾಡಿ ಹಚ್ಕೊಳ್ಳೋದಲ್ಲ, ಮುಖನ ನಾವು ಸ್ವಲ್ಪ ಒರೆಸ್ಕೋಬೇಕಂದ್ರೆ ಒರೆಸ್ಕೋಬೇಕು, ಬಟ್ ಒಂಚೂರು ಚೂರು ನೀರಿನ ಅಂಶ ಇದ್ದರೆ ಆ ಮಾಯ್ಶ್ಚರೈಸರ್ ನಾವು ಅಪ್ಲೈ ಮಾಡಿದಾಗ ಅದು ತುಂಬ ಚೆನ್ನಾಗಿ ಸ್ಕಿನ್ನಿಗೆ ಸೆಟ್ ಆಗುತ್ತೆ ಅಂತ ಹೇಳ್ತಾರೆ. ಅದು ತುಂಬ ಎಫೆಕ್ಟಿವ್ ಕೂಡ ಅಂತ ಕೂಡ ಹೇಳ್ತಾರೆ. ಇನ್ನೊಂದೇನು ಅಂತಂದರೆ ಇದನ್ನ ಒಂದಿನ 2 ದಿನ ಅಥವಾ ಒಂದು ವಾರ 2 ವಾರ ಹಾಕೋದಲ್ಲ, ಇದನ್ನ ನೀವು ಡೈಲಿ ಹಾಕ್ತಾನೆ ಇರಬೇಕಾಗುತ್ತೆ. ಯಾಕಂತಂದರೆ ಒಂದಿನ 2 ದಿನ ಒಂದು ವಾರ ಒಂದು ತಿಂಗಳು ಹಾಕಿ ನೆಕ್ಸ್ಟ್ ನೀವು ಹಾಗೇ ಹಾಕದೆ ಹೊರಗಡೆ ಹೋದಾಗ ಆಟೋಮೆಟಿಕ್ಕಾಗಿ ನಿಮ್ಮ ಸ್ಕಿನ್ ಡ್ಯಾಮೇಜ್ ಆಗೇ ಆಗುತ್ತೆ. ಪರ್ಮನೆಂಟಾಗಿ ನಿಮ್ಮ ಸ್ಕಿನ್ ಚೆನ್ನಾಗಿರಬೇಕು, ಸೂಪರ್ ಆಗಿರಬೇಕು ಅಂತಿದ್ರೆ ನೀವು ಸ್ಕಿನ್ನನ್ನು ಡೈಲಿ ಅಂತಂದರೆ ಡೈಲಿ ಕೇರ್ ತಗೊಳ್ಳೇಬೇಕು. ನಾವು ಹಸಿವಾದಾಗ ಹೊಟ್ಟೆಗೆ ಯಾವ ಥರ ದಿನ ಊಟ ಮಾಡ್ತೀವೋ ನಮ್ಮ ಸ್ಕಿನ್ ಪರ್ಮನೆಂಟಾಗಿ ಚೆನ್ನಾಗಿರಬೇಕು ಅಂತಂದರೆ ನಾವು ಪ್ರತಿದಿನ ನಾವು ಸ್ಕಿನ್ನ ಆರೈಕೆಯನ್ನು ಮಾಡಲೇಬೇಕಾಗುತ್ತೆ. ಅಂದರೆ ಮೈಲ್ಡ್ ಆಗಿರುವಂತಹ ಫೇಸ್ ವಾಶ್ ಮಾಡಿ ಕ್ಲೀನ್ ಮಾಡ್ಕೊಳ್ಳುವಂಥದ್ದು ಮುಖನ, ಅಥವಾ ದಿನ ಮಾಯ್ಶ್ಚರೈಸರ್ ಹಚ್ಕೊಳ್ಳೋದು, ಡೇ ಕ್ರೀಮ್ ಹಚ್ಕೊಳ್ಳೋದು, ಇದೆಲ್ಲದು ಏನಕ್ಕಂತಂದರೆ ನಾನು ಆವಾಗಲೇ ಹೇಳಿದಾಗೆ ಮುಖ ಸುಕ್ಕುಗಟ್ಟೋದನ್ನು ತಡೆಯುತ್ತೆ, ಅಥವಾ ಹೊರಗಡೆ ಹೋದಾಗ ಪೊಲ್ಯೂಷನಿಗೆ ನಮ್ಮ ಮುಖ ಡ್ಯಾಮೇಜ್ ಆಗೋದನ್ನು ತಡೆಯುತ್ತೆ, ಸ್ಕಿನ್ ಡ್ಯಾಮೇಜ್ ಆಗೋದು ತಡೆಯುತ್ತೆ. ಸೂರ್ಯನ ಕಿರಣಗಳಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ ಸ್ಕಿನ್ಗೆ ಡೈರೆಕ್ಟಾಗಿ ಬಿದ್ದರೆ, ಆ ಎಲ್ಲ ಸಮಸ್ಯೆಗಳನ್ನು ಇದು ತಡೆಗಟ್ಟುತ್ತೆ. ಆದ್ದರಿಂದ ದಿನಾ ನಾವು ಸ್ಕಿನ್ನ ಆರೋಗ್ಯವನ್ನು ಕಾಪಾಡ್ಕೊಂಡು ಆರೈಕೆಯನ್ನು ಮಾಡಬೇಕು ಅಂತ ಅಂದರೆ ಇದೆಲ್ಲ ಚಿಕ್ಕ ಪುಟ್ಟ ವಿಷಯಗಳನ್ನು ನಾವು ಗಮನ ಕೊಡಲೇಬೇಕಾಗುತ್ತೆ.
ಒಂದೇನು ಅಂತಂದರೆ ತುಂಬ ಚೆನ್ನಾಗಿ ನೀರು ಕುಡೀರಿ. ನೀರು ಕುಡಿಯೋದ್ರಿಂದ ಕೂಡ ಸ್ಕಿನ್ ಹೈಡ್ರೇಟ್ ಆಗಿರಲಿಕ್ಕೆ ಮತ್ತು ಸ್ಕಿನ್ ಎಲಾಸ್ಟಿಸಿಟಿ ಏನಿರುತ್ತೆ ಅದನ್ನ ಕಾಪಾಡೋಕ್ಕೆ ತುಂಬ ಒಳ್ಳೆಯದು. ವಾರಕ್ಕೊಂದು 2-3 ಸರಿ ಆದರೂ ಜ್ಯೂಸನ್ನು ಕೂಡ ನಾವು ಕುಡಿಬೇಕು. ಯಾವುದಾದ್ರೂ ಜ್ಯೂಸ್ ಆಗುತ್ತೆ, ಅದರಲ್ಲೂ ಕೂಡ ವಿಟಮಿನ್ ಸಿ ಇರುವಂಥ ಜ್ಯೂಸ್, ಅದು ನೀವು ಲಿಂಬೆ ಜ್ಯೂಸ್ ಇರ್ಬೋದು, ಆರೆಂಜ್ ಅಥವಾ ಮೂಸಂಬಿ ಜ್ಯೂಸ್ಗಳೆಲ್ಲ ಇರುತ್ತಲ್ವ, ದಾಳಿಂಬೆ ಜ್ಯೂಸ್ಗಳೆಲ್ಲ, ಇದು ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಸ್ಕಿನ್ ಗ್ಲೋ ಆಗಲಿಕ್ಕೆ ಹಾಗೆಯೇ ತುಂಬ ಚೆನ್ನಾಗಿ ಕಾಣಲಿಕ್ಕೆ ತುಂಬ ಅಂತಂದರೆ ತುಂಬ ಒಳ್ಳೆಯದು. ಮತ್ತು ಇದರಿಂದೆಲ್ಲ ಏನು ಅಂತಂದರೆ ನಿಮ್ಮ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ಎಲ್ಲದಕ್ಕಿಂತ ಮುಖ್ಯ ಇನ್ನೊಂದು ಉತ್ತಮವಾಗಿರುವಂತಹ ಟಿಪ್ಸನ್ನು ಹೇಳ್ತೀನಿ. ಅದು ಏನು ಅಂತಂದರೆ ಅಟ್ಲೀಸ್ಟ್ ದಿನಕ್ಕೆ ಒಂದು ಅರ್ಧ ಗಂಟೆ ಆದರೂ ನೀವು ವರ್ಕೌಟ್ ಅಥವಾ ನೀವು ವಾಕ್ ಮಾಡಲೇಬೇಕು. ಆವಾಗ ಕೂಡ ಏನು ಅಂತಂದರೆ ನಾವು ವಾಕ್ ಹೋದಾಗ ನಮ್ಮ ಬ್ಲಡ್ ಸೆಲ್ಗಳೆಲ್ಲ ತುಂಬ ಆ್ಯಕ್ಟಿವ್ ಆಗುತ್ತೆ. ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಇದೆಯಲ್ವ, ಅದು ತುಂಬ ಕ್ಲೀನಾಗಿ ಆಗುತ್ತೆ. ಆವಾಗ ಕೂಡ ನಮಗೆ ಬೆವರುತ್ತೆ, ನಮ್ಮ ಡರ್ಟ್, ಸ್ಕಿನ್ನಲ್ಲಿರುವಂಥ ಡರ್ಟ್ ಎಲ್ಲ ಹೊರಟು ಹೋಗುತ್ತೆ, ಮುಖ ಗ್ಲೋ ಆಗಲಿಕ್ಕೆ ಶುರುವಾಗುತ್ತೆ. ಒಳಗಡೆಯಿಂದ ನಮ್ಮ ಆರೋಗ್ಯ ವೃದ್ಧಿಯಾದಾಗೆ ಅದು ಹೊರಗಡೆ ಅಂದರೆ ನಮ್ಮ ಸ್ಕಿನ್ ಮೂಲಕ ಹೊರಗಡೆ ಜಗತ್ತಿಗೆ ಕೂಡ ಕಾಣುತ್ತೆ. ಸೊ ಯಾವಾಗಲೂ ಆ್ಯಕ್ಟಿವ್ ಆಗಿರಿ, ಖುಷಿ ಖುಷಿಯಾಗಿರಿ. ನಾನು ಹೇಳಿರುವಂಥ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ನೀವು ತುಂಬ ಯಂಗಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಯಾವಾಗಲೂ ಇರ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಸ್ಕಿನ್ ಕೇರ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೂಡ ನೀವು ನನಗೆ ಏನಂತಂದರೆ ಮೆಸೇಜ್ ಮಾಡ್ಬೋದು. ಅದ್ರ ಬಗ್ಗೆ ನಾನು ರಿಸರ್ಚ್ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಿಮ್ಗೆ ಏನಾದರೂ ಟಿಪ್ಸ್ ಗೊತ್ತಿದ್ದರೆ ಕೂಡ ನೀವು ಶೇರ್ ಮಾಡಿ, ಅದನ್ನ ನಾನು ನನ್ನ ವ್ಯೂವರ್ಸ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.